ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಪಂದ್ಯ ಮುಕ್ತಾಯದ ಬಳಿಕ ನಮ್ಮ ಟೀಮ್ ಇಂಡಿಯಾದ ನೂತನ ಹೆಡ್ ಕೋಚ್ ಆಗಿರುವಂಥ ರಾಹುಲ್ ದ್ರಾವಿಡ್ ಅವರು ಈ ಪಂದ್ಯದ ಕುರಿತು ಏನಪ್ಪ ಹೇಳಿದ್ರು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿನ್ನೆ ಟೀಮ್ ಇಂಡಿಯಾ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಈ ಮೊದಲು ಟಿ ಟ್ವೆಂಟಿ ಪಂದ್ಯನ ಹದಿಮೂರು ರನ್ಗಳ ಅಂತರದಿಂದ ಸೋತಿದ್ದ ಮೇಲೆ ಟೀಮ್ ಇಂಡಿಯಾ ಎರಡೂ ಪಂದ್ಯಗಳ ಭರ್ಜರಿಯಾಗಿ ಗೆಲ್ತು. ಎರಡನೇ ಪಂದ್ಯದಲ್ಲಿ ನೂರು ರನ್ಗಳ ಅಂತರ ಗೆಲ್ಲಲು ಸಾಧಿಸಿದ್ರು. ಅದೇ ರೀತಿ ಎರಡನೇ ಪಂದ್ಯದಲ್ಲಿ ಈ ಇಪ್ಪತ್ತ್ಮೂರು ರನ್ಗಳ ಅಂತರನ ಗೆಲ್ಲಲು ಸಾಧಿಸಿದ್ರು ಅಂತಲೇ ಹೇಳ್ಬೋದು. ಸಖತ್ತಾಗಿ ಟೀಮ್ ಇಂಡಿಯಾ ಆಡಿದ್ರು ಅಂತಲೇ ಹೇಳ್ಬೋದು. ಇನ್ನೊಂದು ನೋಡೋದಾದ್ರೆ ರಾಹುಲ್ ದ್ರಾವಿಡ್ ಅವರ ಗುತ್ತಿಗೆ ಇದೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಗೆ ಮುಕ್ತಾಯ ಆಯಿತು. ಇದ್ರ ಬೆನ್ನಲ್ಲೇ ರಾಹುಲ್ ದ್ರಾವಿಡ್ ಅವರು ಮೊನ್ನೆ ತಾನೇ ಟೀಮ್ ಇಂಡಿಯಾದ ಕೋಚ್ ಆಗಿ ಆಯ್ಕೆಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಇದೇ ಶ್ರೀಲಂಕಾ ಸೀರೀಸಿಂದ ಅವರು ಹ್ಯಾಂಡ್ ಓವರ್ ತಗೊಂತಿದ್ದಾರೆ, ಅಂದರೆ ಚಾರ್ಜ್ ತಗೊಂತಿದ್ದಾರೆ ಅವರು ಹೆಡ್ ಕೋಚ್ ಆಗಿ. ಅದೇ ರೀತಿ ಅದಕ್ಕಿಂತ ಮುಂಚೆ ಟಿ ಟ್ವೆಂಟಿ ತಂಡ ಹೇಗೆ ಮಾಡಬೇಕು ಅನ್ನೋ ಒಂದು ಪ್ರಿಪ್ರೇಷನ್ ಕೂಡ ಮಾಡ್ತಾಯಿದ್ದಾರೆ. ನಿನ್ನೆಯ ಪಂದ್ಯ ಕೂಡ ಅವರು ರಿಪ್ಲೈ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಟೀಮ್ ಇಂಡಿಯಾ ಸಖತ್ತಾಗಿ ಆಡ್ತಾ ಇದ್ದಾರೆ. ಇವರನ್ನ ನಾವು ಎರಡು ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಗೆ ಇಲ್ಲಿಂದಲೇ ರೆಡಿ ಮಾಡ್ತಾ ಇದ್ದೀವಿ. ಸಖತ್ತಾಗಿರೋ ಟೀಮನ್ನು ನಾವು ಯಾವುದೇ ಥರದ ಚೇಂಜಸ್ ಮಾಡಲ್ಲ. ಇನ್ನೂ ಒಂದೆರಡು ಮೂರು ಚೇಂಜಸ್ ಆದರೆ ಟೀಮ್ ಇಂಡಿಯಾ ಸಖತ್ತಾಗಿ ಕಾಣುತ್ತೆ ಅಂತ ಹೇಳ್ಬೋದು. ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರ ಜಾಗಕ್ಕೂ ಕೂಡ ಒಳ್ಳೊಳ್ಳೆ ಪ್ಲೇಯರ್ಗಳು ಸಿಕ್ಕಿದ್ದಾರೆ ಅಂತಲೇ ಹೇಳ್ಬೋದು ಅಂತ ಹೇಳಿದ್ದಾರೆ ಅಂತ ಹೇಳ್ಬೋದು ಗೌತಮ್ ಗಂಭೀರ್ ಅವರು. ಗೌತಮ್ ಗಂಭೀರ್ ಅವರು ಹೇಳಿರೋ ಪ್ರಕಾರ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.